ಕುಟುಂಬಕ್ಕೆ ಪರಿಹಾರ ಕೊಡ್ತೀವಂತ ಸೆಷನ್ನಲ್ಲಿ
ನಡೀತಾ ಇದೆ.
ಹೇಳಿದ್ರು. ಆಮೇಲೆ ರಿಪೋರ್ಟ್ ಏನು ಬಂದಿದೆ ಸರ್ ಆ ಥರ?
ಮಾತಾಡಿದ್ರಿ ಸರ್ ತಾವು.
ಇದು ಅದು ಏನಾಗಿದೆ ಅಂತಂದರೆ, ಈ ಕೊಲೆ ಕೊಲೆಗಳಾಗುತ್ತಲ್ಲ, ಆ ಕೊಲೆಗಳ ಸಂದರ್ಭದಲ್ಲಿ ನಾವು ಅಂಥವರಿಗೆ ಪರಿಹಾರ ಕೊಡೋದಿಲ್ಲ ಸರ್ಕಾರ. ಆದರೆ ಬೇರೆ ರೂಪದಲ್ಲಿ ಅವರಿಗೆ ಸಹಾಯ ಮಾಡಬೇಕು ಅಂತೇಳಿ ನಾವೆಲ್ಲ ತಿಳ್ಕೊಂಡು ಈಗಾಗಲೇ ಅವರಿಗೆ ಮನೆ ಕೊಡ್ತಕ್ಕಂಥದ್ದು, ಅವರಿಗೆ ಆಶ್ರಯ ಮನೆ ಕೊಡೋದಕ್ಕೆ ಈಗಾಗಲೇ ನಮ್ಮ ಜಿಲ್ಲಾ ಸಚಿವರು ಸಂತೋಷ್ ಲಾಡ್ ಅವರು ಅವರು ಕೂಡ ಎಲ್ಲ ಅವರಿಗೂ ಸೂಚನೆ ಕೊಟ್ಟಿದ್ವಿ. ಅವರು ಬಹಿರಂಗವಾಗಿ ಹೇಳಿದ್ದಾರೆ ಮತ್ತು ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಹಣದ ವಿಚಾರ ಬಂದಾಗ ಬೇರೆ ರೂಪದಲ್ಲಿ, ಅಂದರೆ ಅವರ ವೈಯಕ್ತಿಕವಾಗಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮದ ಅಡಿಯಲ್ಲಿ ಅವ್ರಿಗೆ ಸಹಾಯ ಖಂಡಿತವಾಗಿ ಮಾಡ್ತೇವೆ.
ಸಿ I D report submit ಆಯ್ತಾ ಸರ್? ಹೆಂಗೆ ಸರ್?
ಇಲ್ಲ, ಇನ್ನು
ಸರ್, ಹಂಪಿಯಲ್ಲಿ ಅಕ್ರಮವಾಗಿ ನೇಪಾಳಿಯನ್ಸ್ ನುಸುಳಿದ್ದಾರೆ ಅಂತ.
ಇಲ್ಲ ರೀ. ಅಲ್ಲಿ ಏನಾಗುತ್ತೆ, ಹಂಪಿಯಲ್ಲಿ ಭಾಳ ಜನ ಫಾರಿನರ್ಸ್ ಬರ್ತಾರೆ, ಭಾಳ ಜನ ಬರ್ತಾರೆ, ಬಾಂಗ್ಲಾದೇಶದವ್ರು ಬರ್ತಾರೆ, ನೇಪಾಳೀಸ್ ಬರ್ತಾರೆ, ಹಿಂದೆ ಒಂದು ಸಾರಿ ಪಾಕಿಸ್ತಾನದಿಂದ ಬಂದಿರೋರು ಇದ್ದರು ಅಂತೇಳಿ ಇದನ್ನೆಲ್ಲ ಗಮನಿಸ್ತೇವೆ. ಒಂದು ವೇಳೆ ಅವರಲ್ಲಿ ವ್ಯಾಲಿಡ್ ಪೇಪರ್ಸ್ ಇಲ್ಲದೆ ಹೋದರೆ ಅವ್ರ ಮೇಲೆ ಕ್ರಮ ತೊಗೊತೀವಿ, ಡಿಪೋರ್ಟ್ ಮಾಡ್ತೀವಿ. ಇಲ್ಲಾಂದರೆ ಅವರಿಗೆ ನಮ್ಮ ಕಸ್ಟಡಿಗೆ ತೊಗೊಳ್ತೇವೆ.
ಸರ್, ಕರ್ನಾಟಕದಾಗ ಹಂಗೆ ನುಸುಳುಕೋರವ್ರು ಬೇರೆ ಬೇರೆ ಕಡೆ ಎಲ್ಲರೂ ಇದ್ದಾರಾ? ಏನಾದರೂ ಮಾಹಿತಿ?
ಇಲ್ಲ, ಅದೆಲ್ಲ ನಿರಂತರವಾಗಿ ನಡೀತಾ ಇರುತ್ತೆ. ಬಾಂಗ್ಲಾದೇಶದವ್ರು ಬೆಂಗಳೂರಿನವ್ರು ಭಾಳ ಜನ ಬರ್ತಾರೆ, ಎಷ್ಟೋ ಸಾರಿ ಅವ್ರ ಹತ್ರ ವ್ಯಾಲಿಡ್ ಪೇಪರ್ಸ್ ಇರೋದಿಲ್ಲ, ಅವ್ರನ್ನೆಲ್ಲ ಡಿಪೋರ್ಟ್ ಮಾಡಿದ್ದೇವೆ. ಹಿಂದೆ ಹಿಂದೆ ಕೂಡ ನಾನು ಗೃಹ ಸಚಿವನಾಗಿದ್ದಾಗ ಮಾಡಿದ್ದೇವೆ. ಈಗಲೂ ಕೂಡ ಅದನ್ನು ನಿರಂತರವಾಗಿ ಮಾನಿಟರ್ ಮಾಡ್ತಾ ಇರ್ತೇವೆ. Thank you.